ಯಾದಗಿರಿಯಲ್ಲಿ ಸಿಎಂ ವಿವಿಧ ಯೋಜನೆಗಳ ಶಂಕುಸ್ಥಾಪನೆಯನ್ನ ನೆರವೇರಿಸಲಿದ್ದಾರೆ. ಯಾದಗಿರಿಯಲ್ಲಿ ನಡೆಯಲಿರೋ ಸಿಎಂ ಕಾರ್ಯಕ್ರಮಕ್ಕೆ ಏಳು ಜಿಲ್ಲೆಗಳಿಂದ ಒಟ್ಟು ಸಾವಿರದ ಇನ್ನೂರು ಜನ ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಹಾಗೂ ಸಿಬ್ಬಂದಿಗಳು, ಅಧಿಕಾರಿಗಳು ಸೇರಿದಂತೆ ಒಟ್ಟು ಸಾವಿರದ ನಾನೂರು ಪೊಲೀಸರನ್ನ ನಿಯೋಜಿಸಲಾಗಿದೆ. ಯಾದಗಿರಿ ಹಾಗೂ ಕಲಬುರಗಿ ಎಸ್ಪಿ ಜನ ಹೆಚ್ಚುವರಿ ಎಸ್ಪಿ ಹನ್ನೆರಡು ಡಿಎಸ್ಪಿಗಳು, ಮೂವತ್ತೇಳು ಪಿಐ, ಸಿಪಿಐ, ತೊಂಬತ್ತಾರು ಪಿಎಸ್ಐ, ನೂರ ಹನ್ನೊಂದು ಎಎಸ್ಐ, ಆರುನೂರ ಮೂವತ್ತೈದು ಪುರುಷ ಪೊಲೀಸ್, ನೂರ ಇಪ್ಪತ್ತೈದು ಮಹಿಳಾ ಪೇದೆಗಳು ಹಾಗೂ ತೊಂಬತ್ತೊಂಬತ್ತು ಸಂಚಾರಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳನ್ನ ಬಂದೋಬಸ್ತ್ಗಾಗಿ ನಿಯೋಜನೆ ಮಾಡಲಾಗಿದೆ.
ಪ್ಲೇಸಲ್ಲಿ ನ್ಯಾಮೇಗೌಡ ರಿಪ್ಲೇಸ್ ಮಾಡಿ ತಾವು ಡಿ ಐ ಜಿ ಕಂಟಿಂಜೆನ್ಸಿ ಫೋರ್ಸಲ್ಲಿ ಇರ್ತೀರಾ. ಡ್ಯೂಟಿ ಸಿಕ್ಕಿಲ್ಲ ಅನ್ನೋರು ಈ ಕಡೆ ಬಂದ್ಬಿಡಿ.